ಕೋರುತ್ತೇನೆ. ಡಾಕ್ಟರ್ ಎಚ್ ವಿಶ್ವನಾಥ್ರವರು, ಕುಲಸಚಿವರು, ಪರೀಕ್ಷಾಂಗ, ಇವರಿಗೂ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಹಣಕಾಸು ಅಧಿಕಾರಿಗಳಾದ ಪ್ರೊಫೆಸರ್ ನಿರಂಜನ್ ರಾಜ್ರವರಿಗೂ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ಉಪಸ್ಥಿತರಿರುವ ಡೀನ್ ಅಧ್ಯಯನ ಕೇಂದ್ರದ ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರವರಿಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬೋಧಕ ಮತ್ತು ಬೋಧಕೇತರ ಎಲ್ಲ ಸಿಬ್ಬಂದಿಯವರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ವಾಗತ ಭಾಷಣವನ್ನು ನಡೆಸಿಕೊ ನಡೆಸಿಕೊಟ್ಟಂಥ ಡಾಕ್ಟರ್ ಜಾನಕಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದೆ ಉದ್ಘಾಟನೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ.
ಕಾರ್ಯಕ್ರಮದ ಅಕ್ಷರದವ್ವ ಮಾತೆ ಸಾವಿತ್ರಿ ಬಾಯಿ ಪುಲೆ ಅವರ ನೂರ ತೊಂಬತ್ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸನ್ಮಾನ್ಯ ಕುಲಪತಿಯವರಾದ professor Sharanappa V L C sir ಅವರೇ, ಇಂದಿನ ಶಾಸನಬದ್ಧ ಅಧಿಕಾರಿಗಳಾಗಿರ್ತಕ್ಕಂಥ ಎಲ್ಲ ಕುಲಸಚಿವರು, ಪರೀಕ್ಷಾಂಗ, ಹಣಕಾಸು ಅಧಿಕಾರಿಗಳು ಪ್ರೊಫೆಸರ್ ನಿರಂಜನ್, ಡೀನ್ ಅಧ್ಯಯನ ಪ್ರೊಫೆಸರ್ ನಾಯ್ಡು ಸರ್, ಕುಲಸಚಿವರು ಇನ್ನೇನು ಸ್ವಲ್ಪ ಸಮಯದಲ್ಲೇ ಬಂದು ಆಗಮಿಸ್ತಾ ಇಲ್ಲಿಗೆ ಬರ್ತಾ ಇದ್ದಾರೆ. ಅವರಿಗೂ ಮತ್ತು ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ನಮಸ್ಕರಿಸುತ್ತಾ ಇಂದಿನ ಈಗ ತಾನೇ ಉದ್ಘಾಟನೆಯನ್ನು ಮತ್ತು ಒಂದು ಮಾಡಿದಂತಹ ನಮ್ಮ ಸನ್ಮಾನ್ಯ ಕುಲಪತಿಯವರು ಈಗ ತಾನೇ ಉಪಸ್ಥಿತರಿದ್ದು ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ.
ಇಂದು ಭಾರತದ ಮೊಟ್ಟ ಮೊದಲ ಶಿಕ್ಷಕಿಯ ಜನ್ಮದಿನ. ಇವತ್ತು ಭಾರತಾದ್ಯಂತ ಜನವರಿ ಮೂರು ವಿದ್ಯಾದೇವತೆ ಸಾವಿತ್ರಿ ಬಾಯಿ ಪುಲೆ ಅವರ ಜನ್ಮದಿನವನ್ನು ಇಡೀ ಪ್ರಪಂಚ ಅಂದರೆ ಸಮ ನಮ್ಮ ಭಾರತಾದ್ಯಂತ ಆಚರಿಸ್ತಾ ಬರ್ತಾ ಇದ್ದಾರೆ. ಇದನ್ನು ಯಾತಕ್ಕೆ ಆಚರಿಸಬೇಕು? ಅವರು ಏನು ಏನು ಅವರು ಮಾಡಿದಂತಹ ಸಾಧನೆಗಳೇನು? ಒಬ್ಬ ಶಿಕ್ಷಕಿ ಒಬ್ಬ ಸಾಮಾನ್ಯವಾದಂಥ ಒಂದು ಕುಟುಂಬದಲ್ಲಿ ಹುಟ್ಟಿ ಅವಳು ಎಷ್ಟರ ಮಟ್ಟಿಗೆ ಒಬ್ಬ ಮೊದಲ ಒಂದು ಶಿಕ್ಷಕಿಯಾಗಿ ಅವಳು ಇಡೀ ಭಾರತದಲ್ಲಿ ಮೊಟ್ಟ ಮೊದಲು ಮಹಾರಾಷ್ಟ್ರದಲ್ಲಿ ಅವಳು ಸಂಚಾಲಕಿಯಾಗಿ, ಮುಖ್ಯೋಪಾಧ್ಯಾಯಿನಿಯಾಗಿ, ಸಾಮಾಜಿಕ ಮತ್ತು ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿಯಾಗಿ, ಭಾರತದ ಮೊಟ್ಟ ಮೊದಲ ಶಿಕ್ಷಕಿಯಾಗಿ, ದಣಿವರಿಯದ ಸತ್ಯ ಶೋಧಕಿ, ಆಧುನಿಕ ಶಿಕ್ಷಣದ ತಾಯಿ ಅಂತಲೇ ಹೆಸರಾಗಿರ್ತಕ್ಕಂಥ ಸಾವಿತ್ರಿಬಾಯಿ ಅವರ ವೇಷಭೂಷಣದಲ್ಲಿ ಬಹಳ ಸರಳತೆಯನ್ನು ನಾವು ಕಾಣ್ತಾ ಇದ್ವಿ. ಅವರು ಖಾದಿ ಸೀರೆಯನ್ನೇ ಯಾವಾಗಲೂ ಉಟ್ಕೊಳ್ತಾ ಇದ್ರು. ಯಾವಾಗಲೂ ಸಹ ಬಹಳ ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾದಂತಹ ಸಾವಿತ್ರಿಬಾಯಿ ಪುಲೆಯವರು ಬಹಳ ಬಾಲ್ಯದಲ್ಲಿ ಏಳು ವರ್ಷದಲ್ಲಿ ಅವಳು ವಿವಾಹವನ್ನು ಹಾಕ್ತಾಳೆ. ಸಾವಿತ್ರಿಬಾಯಿ ಪುಲೆಯವರು ಮೂರು ಸಾವಿರದ ಎಂಟುನೂರ ಮೂವತ್ತ ಒಂದರಲ್ಲಿ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಆ ನೈಗಾಂವ್ನಲ್ಲಿ ಅವಳು ಜನನ ಆಗುತ್ತೆ. ಅವರ ತಾಯಿ ಲಕ್ಷ್ಮೀಬಾಯಿ, ಅವರ ತಂದೆ ಪಾಟೀಲ್ ಅಂತಕ್ಕಂಥದ್ದು. ಬಾಲ್ಯದಲ್ಲಿಯೇ ಸಾವಿತ್ರಿಬಾಯಿ ಪುಲೆ ಅವರು ಆ ಒಂದು ಜ್ಯೋತಿಬಾ ಪುಲೆ ಅವರನ್ನು ಏಳನೇ ವರ್ಷದಲ್ಲಿದ್ದಾಗ ಅವರ ಜ್ಯೋತಿಬಾ ಪುಲೆ ಅವರು ಅವಾಗ ಅವರಿಗೆ ಆ ಒಂದು ಅವರಿಗಿಂತ ಸ್ವಲ್ಪ ದೊಡ್ಡವರು, ಹದಿಮೂರು ವರ್ಷ ಅವರಿಗೆ. ಸಾವಿತ್ರಿಬಾಯಿ ಪುಲೆಗೆ ಎಂಟು ವರ್ಷ, ಜ್ಯೋತಿಬಾ ಪುಲೆ ಅವರಿಗೆ ಹದಿಮೂರು ವರ್ಷ. ಅಷ್ಟು ಚಿಕ್ಕ ವಯಸ್ಸಿಗೆ ಅವರಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾರೆ. ಆ ಸ್ತ್ರೀ ಶಿಕ್ಷಣದ ಬಗ್ಗೆ ಅವರಿಗೆ ಹೆಚ್ಚು ಕಾಳಜಿ. ಹಾಗಾಗಿ ಸ್ತ್ರೀ ಶಿಕ್ಷಣವನ್ನು ಹೇಗಾದರೂ ಮಾಡಿ ನಾನು ಬಾಲ್ಯದಲ್ಲಿ ಅವಳು ಟಿ ಸಿ ಎಚ್ ಅನ್ನು ಮಾಡ್ಕೋತಾಳೆ. ಅಂದರೆ ಅಧ್ಯಾಪಕ ಒಂದು ವೃತ್ತಿಯನ್ನು ಅವಳು ಪ್ರಾರಂಭಿಸೋಕೆ ಮುಂಚೆ ಅವರು ಒಂದು ಒಂದು ಪದವಿಯನ್ನು ತಗೊಳ್ತಾಳೆ, T T T C H ಅನ್ನು. ಆನಂತರ ಅವಳ ಮೊದಲ ಶಿಕ್ಷಕಿ ಅಂತ ಹೆಸರನ್ನು ಪಡ್ಕೋತಾರೆ. ಇವತ್ತಿಗೂ ಅವಳು ಮಾಡಿದಂತಹ ಒಂದು ಸೇವೆ, ಅವರು ಎಂಟು ವರ್ಷದಲ್ಲಿದ್ದಾಗಲೇ ಅವರು ಆ ಒಂದು ಸಾಂಸಾರಿಕ ಜೀವನಕ್ಕೆ ಕಾಲಿಡ್ತಾರೆ ಸಾವಿತ್ರಿಬಾಯಿ ಪುಲೆ. ಅದಕ್ಕೆ ಅವರಿಗೆ ಮೊದಲನೇ ಅವರಿಗೆ ಮೊದಲೇ ಮನೆಯೇ ಮೊದಲ ಪಾಠಶಾಲೆ, ಪತಿ ದೇವರೇ ಅವರಿಗೆ ಗುರುಗಳು. ಅವರ ಸಾವಿತ್ರಿಬಾಯಿ ಪುಲೆ ಮೊದಲನೇ ಇದು ಅವರಿಗೆ ಸಾವಿತ್ರಿ ಅವರ ಹಸ್ಬೆಂಡ್ ಆಗಿರ್ತಕ್ಕಂಥ ಅವರೇ ಯಾವಾಗಲೂ ಅವರಿಗೆ ಒಂದು ಗುರು ಆಗಿರ್ತಿದ್ರು. ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಸಾವಿತ್ರಿಬಾಯಿ ಪುಲೆ ಅವರು ಆ ಒಂದು ನಾರ್ಮಲ್ ಶಾಲೆಯಲ್ಲಿ ಒಂದು ಟಿ ಸಿ ಎಚ್ ಪದವಿಯನ್ನು ಪಡ್ತಾರೆ. ಆಗ ಅವಳಿಗೆ ಹದಿನೇಳು ವರ್ಷ ವಯಸ್ಸಾಗಿರುತ್ತೆ. ಮಹಾರಾಷ್ಟ್ರದಲ್ಲಿ ಆ ಸೇವೆಯನ್ನು ಮಾಡ್ತಾರೆ. ಆನಂತರ ಅವಳು ಶಿಕ್ಷಕಿಯಾಗಿ ಸಾವಿತ್ರಿಬಾಯಿ ಪುಲೆ ಅವರು ಮನೆಯಲ್ಲಿ ಆರಂಭಗೊಂಡಂತಹ ಒಂದು ಕನ್ಯಾ ಶಾಲೆಯಲ್ಲಿ ಪ್ರಧಾನ ಶಿಕ್ಷಕಿಯಾಗಿ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ಆ ಕಾಲದಲ್ಲಿ ನಮ್ಮ ಒಂದು ಭಾರತದ ಒಂದು ಪುರಾತನ ಪುರಾತನ ಒಂದು ಇತಿಹಾಸವನ್ನು ನೋಡಿದಾಗ ವೇದಗಳ ಕಾಲದಲ್ಲಿ ಅದು ಬ್ರಿಟಿಷರ ಕಾಲ ಇತ್ತು. ಆವಾಗ ಆ ಹಿಂದೂ ಸ್ತ್ರೀ ಒಬ್ಬಳು, ಅದರಲ್ಲೂ ದಲಿತ ಒಂದು ಮಹಿಳೆ ಶಿಕ್ಷಕಿಯಾಗುವುದು ಅಷ್ಟು ಆ ಸುಲಭದ ಮಾತಾಗಿರಲಿಲ್ಲ. ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತೆ, ಅಂದರೆ ಜನರು ನೋಡತಕ್ಕಂಥ ಒಂದು ದೃಷ್ಟಿಕೋನ ಇತ್ತಲ್ಲ, ಆ ದೃಷ್ಟಿಕೋನ ಬಹಳ ಒಂದು ಹೀನಾಯವಾಗಿತ್ತು. ಅಂತ ಒಂದು ಪರಿಸ್ಥಿತಿನಲ್ಲಿ ಅವಳು ಪಾಠಶಾಲೆಗೆ ಹೊರಟಾಗ ಕೆಲವರು ಅವಳನ್ನು ಕೇಕೆ ಹಾಕಿ ನಗ್ತಾ ಇದ್ರಂತೆ. ಅಂದರೆ ರೋಡಲ್ಲಿ ಅವಳು ಶಾಲೆಗೆ ಹೋಗ್ಬೇಕಾದ್ರೆ, ಅವಳು ಸೀರೆ ಉಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವಳ ಮೇಲೆ ಕೆರ್ಸು ಕೆಸರು ಎರಚೋದು, ಸಗಣಿ ಎರಚೋದು, ಮತ್ತು ಕಲ್ಲನ್ನು ತೂರ್ತಾ ಇದ್ರಂತೆ. ಅಂತಹ ಒಂದು ಸಮಯದಲ್ಲಿ ಅವಳು ಧೃತಿಗೆಡದೆ ಸಾವಿತ್ರಿ ಬಾಯಿ ಪುಲೆ ಅವರು ಯಾವಾಗಲೂ ಒಂದು ಸೀರೆನ ಸಪ್ರೇಟಾಗಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರಂತೆ. ಯಾಕೆ ಅಂತಂದರೆ ಅಲ್ಲಿ ಹೋಗಿ ಶಾಲಾ ಮಕ್ಕಳು ಹೋಗಿ ಬರೋಷ್ಟೊತ್ತಿಗೆ ಅವ್ರಿಗೆ ಶಾಲೆ ಪ್ರಾರಂಭ ಆಗೋಕ್ಕೆ ಮುಂಚೆ ಹೋಗಿ ಆ ಒಂದು ಸ್ಯಾರಿಯನ್ನು ಬದಲಾವಣೆ ಮಾಡಿಕೊಂಡು ಅವಳು ಬಂದು ಶಿಕ್ಷಕಿಯ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಿದ್ಲಂತೆ. ಅಂಥ ಒಂದು ಸಮಾಜದ ಪಿಡುಗುಗಳು, ನಾನು ಯಾತಕ್ಕೆ ಹೇಳ್ತೀನಿ ಅಂತಂದರೆ, ಸಮಾಜದ ಪಿಡುಗುಗಳು ಎಷ್ಟು ಅವಳು ಸಹಿಸಿದಂತಹ ಒಂದು ಸಹನೆ, ಅವಳು ಅವಳಿಗೆ ಆದಂತಹ ಒಂದು ಅನ್ಯಾಯಗಳು, ಅವರಿಗೆ ಮಾಡಿದಂತಹ ಒಂದು ಸಮಾಜ ದ್ರೋಹ, ಆ ಜನರ ಒಂದು ನೀಚ ಬುದ್ಧಿಗಳು, ಅಂದರೆ ಅವಳನ್ನು ಕೆರ ಅಂದರೆ ಅವಳನ್ನು ಎಷ್ಟು ಸಾವಧಾನವಾಗಿ ಅದನ್ನು ತಗೋತಾಳೆ ಅಂತಂದರೆ ಸಾವಿತ್ರಿ ಬಾಯಿ ಪುಲೆ ನಿಜಕ್ಕೂ ಈಗಾಗಿದ್ದರೆ ಆ ಎಲ್ಲ ಮೀಡಿಯಾಗಳಿದ್ದಾವೆ, ಸೋಷಿಯಲ್ ಮೀಡಿಯಾ ಇದೆ, ಸಮಾಜ ಇದೆ, ಸರ್ಕಾರ ಇದೆ, ಎಲ್ಲವೂ ಇದೆ, ಏನಾದರೂ ಬಂದು ಇದು ಮಾಡ್ತಾರೆ. ಆದರೆ ಇವತ್ತು ಒಬ್ಬರನ್ನ ಸಿಂಗ್ಯುಲರ್ ಆಗಿ ಮಾತಾಡ್ಸಿದ್ರೆ ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀವಿ, ಅಥವಾ ಬೇರೆ ರೀತಿಯಲ್ಲಿ ಸಮಾಜದ ಒಂದು ಇದಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ ಅಂತ ಧ್ವನಿ ಎತ್ತಿ ಮಾತಾಡಿದ್ರು ಅದಕ್ಕೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಅಂತ ಕೇಸ್ ಹಾಕ್ತೀವಿ ನಾವು ಇವತ್ತು. ಆದರೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಅಂದರೆ ಬ್ರಿಟಿಷರ ಕಾಲದ ಒಂದು ಅವಧಿಯಲ್ಲಿ ಆ ಸಾವಿತ್ರಿ ಬಾಯಿ ಪುಲೆ ಅವರ ಒಂದು ಪರಿಸ್ಥಿತಿಯನ್ನು ನಾವು ಒಬ್ಬ ಶಿಕ್ಷಕಿ, ಅದರಲ್ಲೂ ಬಹಳ ಕಠಿಣ, ಎಲ್ಲರೂ ಶಿಕ್ಷಕರಾಗಲ್ಲ, ಅಂತಹ ಒಂದು ಸ್ತ್ರೀ ಅವಳಾಗಿದ್ರು ಅಂತಕ್ಕಂಥದ್ದು. ಅದಕ್ಕೆ ಅವಳ ದಲಿತರಿಗಾಗಿ ಅವರಿಗೆ ಸಾಮಾಜಿಕ ಕ್ರಾಂತಿ, ಸಾಮಾಜಿಕ ಕ್ರಾಂತಿಯ ಹೋರಾಟಗಾರ್ತಿ ಸಾವಿತ್ರಿ ಬಾಯಿ ಪುಲೆ ಅವರು ಸಾಮಾಜಿಕ ಕ್ರಾಂತಿ ಮತ್ತು ಬದಲಾವಣೆಯ ಒಂದು ಹರಿಕಾರಳಾಗಿದ್ಲು ಮತ್ತು ಮಹಿಳೆಯರ ಹಕ್ಕುಗಳಿಗಾಗಿ ನಿರಂತರ ಚಳುವಳಿಯನ್ನ ಪ್ರಾರಂಭ ಮಾಡಿದ್ಲು. ಯಾವಾಗಲೂ ಮಹಿಳಾ ಚಳುವಳಿಗಳು, ಸಂಘಟನೆಗಳು, ಮಹಿಳೆಯರ ಹಕ್ಕುಗಳಿಗಾಗಿ ನಿರಂತರ ಚಳುವಳಿ. ಈಗ ನಮಗೆ ಬಂದಿರತಕ್ಕಂಥದ್ದು, ನಾವು ಮಹಿಳೆಯರು ಸಬಲೀಕರಣ ಒಂದು ಕಡೆ ಹೇಳ್ತೀವಿ, ಸಬಲೀಕರಣ ಅಂತ ಹೇಳ್ತೀವಿ, ಮತ್ತೊಂದು ಕಡೆ ನಮಗೆ ಸಮಾಜ ಸಮಸಮಾನತೆ ಅಂತ ನಾವು ಹೇಳ್ತೀವಿ. ಸಮಸಮಾನತೆ ಎಲ್ಲಿದೆ? ದಲಿತರಿಗಾಗಿ ಒಂದು ಟ್ಯಾಂಕ್ಗಳ ನಿರ್ಮಾಣ ಮಾಡ್ತಾಳೆ, ಬ್ರಾಹ್ಮಣ ವಿಧವೆಯ ಮಗುವನ್ನ ದತ್ತು ತಗೊಂಡು ಬಂದು ಅವಳು ಸಾಕಿ ಅವರಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾಳೆ. ನಂತರ ಅವಳು ಮಹಿಳೆಯರ ಒಂದು ತಳ ಸಮುದಾಯದವರಿಗೆ ಶಾಲೆಯನ್ನ ಪ್ರಾರಂಭ ಮಾಡ್ತಾಳೆ. ಎಷ್ಟೋ ಶಾಲೆಗಳು, ಹದಿನೇಳು ಶಾಲೆಗಳನ್ನ ಮೊದಲು ಪ್ರಾರಂಭ ಮಾಡ್ತಾಳೆ. ನಂತರ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಕೂಲಿ ಕಾರ್ಮಿಕರಿಗಾಗಿ ರಾತ್ರಿ ಪಾಳೆಯ ಒಂದು ಶಾಲೆಗಳನ್ನ ಸಾವಿತ್ರಿ ಬಾಯಿ ಪುಲೆ ಅವರು ಮಾಡ್ತಾ ಮಾಡ್ದ ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದು. ಇಷ್ಟೆಲ್ಲ ಇದ್ರು ಸಾವಿರದ ಎಂಟುನೂರ ನಲವತ್ತೆಂಟು ಸಾವಿರದ ಎಂಟುನೂರ ಐವತ್ತೆರಡರವರೆಗೆ ಒಟ್ಟು ಅವಳ ಹದಿನೆಂಟು ಶಾಲೆಗಳನ್ನು ಪ್ರಾರಂಭ ಮಾಡ್ತಾಳೆ. ನಿಜಕ್ಕೂ ಒಂದು ಶ್ಲಾಘನೀಯ. ಅವರಿಬ್ಬರು ಗಂಡ ಹೆಂಡತಿ ಅಂದರೆ ಸಾವಿತ್ರಿ ಬಾಯಿ ಪುಲೆ ಮತ್ತೆ ಇವರ ಅವರ ಹಸ್ಬೆಂಡ್ ಜ್ಯೋತಿಬಾ ಫೂಲೆ ಅವರು ಯಾವಾಗಲೂ ಬೆನ್ನೆಲುಬಾಗಿದ್ರಂತೆ. ಗಂಡ ಹೆಂಡತಿ ಅಂತಂದ್ರೆ ಅವರು ಸಮಬಾಲು ಸಮಬಾಳ್ವೆ ಅಂದರೆ ಯಾವಾಗಲೂ ಸಹ ಅನ್ಯೋನ್ಯತೆ, ಅವರಲ್ಲಿದ್ದಕ್ಕಂಥ ಸೌಹಾರ್ದತೆ. ಅವರಿಗೆ ಮಕ್ಕಳೇ ಇರಲಿಲ್ಲ. ಮಕ್ಕಳು ಇಲ್ಲ ಅಂತಂದ್ರೂ ಯಾವತ್ತೂ ಆ ಕೊರಗನ್ನ ಅವಳು ಆ ಒಂದು ನಿಭಾಯಿಸ್ಬೇಕು. ಅಂದ್ರೆ ನನಗೆ ಮಕ್ಕಳಿಲ್ಲ ಅಂತ ಅಂದ್ಬಿಟ್ಟು ಬೇರೆ ಅವಾಗೆಲ್ಲ ಮಕ್ಕಳಿಲ್ಲ ಅಂದ ತಕ್ಷಣ ಇನ್ನೊಂದು ಮದುವೆ ಮಾಡೋರು, ಅವಳಿಗೂ ಇಲ್ಲ ಅಂದ್ರೆ ಇನ್ನೊಂದು ಮದುವೆ ಮಾಡೋರು. ಅದು ಏನು ರೀಸನ್ನು ಅನ್ನೋದು ಗೊತ್ತಿರಲಿಲ್ಲ. ಅಂತ ಸಮಾಜ, ಆ ಒಂದು ಸಮಾಜದ ಆ ಒಂದು ಕಾಲಘಟ್ಟದಲ್ಲಿ ಅವಾಗ ಇದ್ವಿ ನಾವು. ಅಂದ್ರೆ ನಮ್ಮ ಸಮಾಜ ಅವಾಗ ಏನು ಅವಳು ಜ್ಯೋತಿಬಾ ಫೂಲೆ ಎಷ್ಟು ಆ ಒಂದು ಉತ್ತಮವಾದಂಥ ವ್ಯಕ್ತಿ ಅನ್ನೋದು ನಿಮ್ಗೆ ಈಗ ಅರ್ಥ ಆಗುತ್ತೆ. ಏನಂದ್ರೆ ಅವರು ಆ ಒಂದು ಇದರಲ್ಲಿ ಆವಾಗ ಮಕ್ಕಳು ಆಗ್ಲಿಲ್ಲ ಅಂತಂದ್ರೂ ಅವಳನ್ನೇ ಮಗು ಥರ ನೋಡಿಕೊಂಡು ಅವರ ಒಂದು ಅನ್ಯೋನ್ಯತೆ, ಗಂಡ ಹೆಂಡತಿಯ ಅನ್ಯೋನ್ಯತೆ ನಿಜಕ್ಕೂ ತುಂಬ ಒಂದು ಚೆನ್ನಾಗಿತ್ತು ಅಂತಕ್ಕಂಥದ್ದನ್ನ ಅವಳ ಒಂದು ಲೇಖನಗಳನ್ನ ಅವರು ಬರೆದಂಥ ಅವಳಿಗೆ ಒಂದು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನ ನೋಡಿದಾಗ ಬಹುಶಃ ಗೊತ್ತಾಗುತ್ತೆ. ಹಾಗಾಗಿ ಆ ಒಂದು ಸಮ ಸಮಾಜವನ್ನ ಸಮ ಸಮಾನತೆಯನ್ನ ಕಟ್ಟಬೇಕು. ಆ ಪುರ ನಮ್ಮ ಒಂದು ಬಸವಣ್ಣನವರು, ಬುದ್ಧ, ಅಂಬೇಡ್ಕರ್ ಮತ್ತು ಸ್ವಾಮಿ ವಿವೇಕಾನಂದ, ಗಾಂಧೀಜಿ ಇವರೆಲ್ಲ ಸಮ ಸಮಾಜಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು. ಸಮ ಸಮಾಜವನ್ನ ಕೊಡಬೇಕು, ಸಾಮಾಜಿಕ ನ್ಯಾಯವನ್ನು ಒದಗಿಸ್ಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಸಹ ನಾವು ಮಹಿಳೆಯರು ಮತ್ತು ಪುರುಷರಿಗೆ ಈಕ್ವಾಲಿಟಿ ಕೊಡಬೇಕು, ಸಮತೆ ಮತ್ತು ಸಮಾನತೆಯನ್ನ ಅಂತಕ್ಕಂಥದ್ದನ್ನ ನಾವು ಬಿಫೋರ್ ಇಂಡಿಪೆಂಡೆನ್ಸ್ ಅಂದರೆ ಸಾವಿರದ ಎಂಟುನೂರ ಐವತ್ತೇಳರಕ್ಕಿಂತ ಆವಾಗ ಬರೋ ಬ್ರಿಟಿಷರ ಕಾಲ, ಆವತ್ತಿಂದ ಇವತ್ತಿನವರೆಗೂ ಇಪ್ಪತ್ತೊಂದನೇ ಶತಮಾನದ ಕಾಲಘಟ್ಟದಲ್ಲಿ, ಜಾಗತೀಕರಣದ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇವತ್ತಿಗೂ ನಾವು ಸಮ ಸಮಾನತೆಯನ್ನ ಕಾಣ್ತಾ ಇಲ್ಲ. ಬರೀ ಪುಸ್ತಕದ ಬರವಣಿಗೆ ಅಷ್ಟೇನೆ. ಸಮ ಸಮಾನತೆ ನಮ್ಮಲ್ಲಿ ಎಲ್ಲಿದೆ? ಸಮಾಜತೆ ಸಮಾಜದಲ್ಲಿ ಒಂದು ರಿಸರ್ವೇಶನ್ ಅಂತಾರೆ, ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಅಂತಾರೆ. ಎಲ್ಲಿ ಸಮಾಜದಲ್ಲಿ ಎಲ್ಲವೂ ಸಿಗ್ತಾ ಇದೆ ಸಮಾಜದಲ್ಲಿ ಮಹಿಳೆಯರಿಗೆ ಅಂತಕ್ಕಂಥದ್ದು ಒಂದು ಆ ಮರೀಚಿಕೆ ಅಂತ ನಾವು ಹೇಳ್ಬೋದು. ಸುಮ್ಮನೆ ಅದು ಭಾಷಣಗಳಲ್ಲಿ ವೇದಿಕೆಯ ಮೇಲೆ ಮಾತನಾಡ್ತಕ್ಕಂಥದ್ದು ಇಂದಿನ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಸಮಾಜ ಸುಧಾರಕರಾಗಿರ್ಬೋದು, ಎಲ್ಲ ನಮ್ಮ ಶಿಕ್ಷಕರು ನಾವೆಲ್ಲರೂ ಸಹ ಏನಂತಂದ್ರೆ ಇಂದಿಗೂ ಸಹ ಸಮಾಜದಲ್ಲಿ ಅಂತ ಒಂದು ಇದನ್ನ ತೊಡಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಮ ಸಮಾನತೆಯನ್ನ ಕಾಣಲಿಕ್ಕೆ ಅಂತಕ್ಕಂಥದ್ದು. ಭಾರತದ ಮೊದಲ ಶಿಕ್ಷಕಿ, ಅವಳ ಮೊದಲು ಅವಳು ಲೇಖಕಿ ಕೂಡ. ಅವಳು ಲೇಖಕಿಯಾಗಿ ಸಾವಿತ್ರಿ ಬಾಯಿ ಪುಲೆ ಅವರು ಕಾವ್ಯ ಫೂಲೆ, ಕಾವ್ಯ ಅರಳಿದೆ ಅಂತಕ್ಕಂಥ ಒಂದು ಕವನವನ್ನ ಅವಳು ಬರೀತಾಳೆ. ಅದರಲ್ಲಿ ನಂತರ ಅಪ್ಪಟ ಮುತ್ತುಗಳು ಮತ್ತು ಸಾಗರ ಅವಳದು ಬಯೋಗ್ರಫಿ ಆಗತ್ತೆ. ಆ ಬಯೋಗ್ರಫಿ ಮೋತಿ ಜ್ಯೋತಿಬಾ ಅವರ ಭಾಷಣಗಳನ್ನೆಲ್ಲ ಒಟ್ಟು ಸೇರಿಸಿ ಒಂದು ಬಯೋಗ್ರಫಿಯನ್ನು ಮಾಡ್ತಾರೆ. ಅಂದರೆ ನಂತರದಲ್ಲಿ ಅವಳು ಹತ್ತೊಂಬತ್ತನೇ ಶತಮಾನದಲ್ಲಿ ಸಮಾಜದಲ್ಲಿ ಇರ್ತಕ್ಕಂತಹ ಎಲ್ಲ ಅವಳ ಒಂದು ಇದನ್ನು ನೋಡಿದಾಗ ಅದು ಒಂದು ಮೈಲಿಗಲ್ಲು. ಇವಾಗ ಇಪ್ಪತ್ತೊಂದನೇ ಸೆಂಚುರಿಲಿ ಇದ್ದೀವಿ ನಾವು. ಹತ್ತೊಂಬತ್ತನೇ ಶತಮಾನದಲ್ಲಿ ಅಭಂಗ್ ಶೈಲಿನಲ್ಲಿ ಮಹಾರ ಮರಾಠಿ ಶೈಲಿ ಅದು ಅಭಂಗ್ ಅನ್ನತಕ್ಕಂಥದ್ದು, ಅದನ್ನು ಅವಳು ಅಂದರೆ ರಚನೆ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತು ಅವಳ ಒಂದು ಆ ಕೃತಿ, ಎರಡನೇ ಕೃತಿ ಭವನಕಾಶಿ ಸುಬೋಧ ರತ್ನಾಕರ್, ಅಂದರೆ ಅಪ್ಪಟ ಮುತ್ತುಗಳ ಸಾಗರ, ಅದು ಮರಾಠಿ ವರ್ಡದು. ಸೊ ಅದನ್ನು ಅವರು ಇದು ಮಾಡ್ತಾರೆ. ಆ ನಂತರದಲ್ಲಿ ಅವರು ಆದರ್ಶ ಪತ್ನಿ. ಅದಕ್ಕೆ ಸಮಾಜದಲ್ಲಿ ಅವಳು ಜ್ಯೋತಿಬಾ ಅವರ ತತ್ವ ಮತ್ತು ಪ್ರಗತಿಪರ ದೃಷ್ಟಿಕೋನಗಳನ್ನು ನೋಡಿದಾಗ ನಮಗೆ ಅನ್ಸುತ್ತೆ ಸಾವಿತ್ರಿಬಾಯಿ ಅವರು ಜೀವನ ಇಡೀ ಅವರು ಹೆಗಲಿಗೆ ಹೆಗಲು ಕೊಟ್ಟು, ಪತಿ ಮತ್ತೆ ಗಂಡ ಹೆಂಡತಿ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ತಾರೆ. ಇವರಿಬ್ಬರ ನಡುವೆ ಮಧುರವಾದಂಥ ಸಂತೋಷ, ಅವರಿಗಿದ್ದಂತಹ ಅಪಾರವಾದಂತಹ ಗೌರವ, ಪ್ರೀತಿ, ಅವರಲ್ಲಿ ಹೆಚ್ಚು ಆ ದಾಂಪತ್ಯ ಜೀವನ ಉತ್ತಮವಾಗಿತ್ತು. ಆದರ್ಶ ದಂಪತಿಗಳಾಗಿದ್ದರು ಸಮಾಜಕ್ಕೆ. ಆಮೇಲೆ ಸಾಮಾಜಿಕ ಕ್ರಾಂತಿ, ಎಲ್ಲದರಲ್ಲೂ ಸಾಮಾಜಿಕ ಒಂದು ಬದಲಾವಣೆ, ಇವೆಲ್ಲವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ಆ ಒಂದು ಆಸೆಯಾಗಿತ್ತು. ಆದರೆ ಇದನ್ನು ಸಾವಿತ್ರಿಬಾಯಿ ಪೂಲೆಯವರ ಒಂದು ಇದನ್ನು ನಾವು ವಿಜೃಂಭಣೆಯಿಂದ ಇದಕ್ಕೆ, ಅದರಲ್ಲೂ ನಮ್ಮ ಶಿಕ್ಷಣ ತಜ್ಞರು, ಸಾಮಾಜಿಕ ಸುಧಾರಕ, ಸಮಾಜ ಸುಧಾರಕರು, ಸಮಾಜದ ಎಲ್ಲ ಅಧ್ಯಾಪಕ ವೃಂದದವರು ನಿಜಕ್ಕೂ ಇಂತಹ ಕಾರ್ಯಕ್ರಮಗಳನ್ನು, ಸೆಮಿನಾರ್ಗಳನ್ನು ಮಾಡಬೇಕು. ನಾವು ಬರೀ ಒಂದು ಆ ಒಂದು ಇದಕ್ಕೋಸ್ಕರನ, ಅಂದರೆ ಇವತ್ತಿನ ಒಂದು ಸಾಂಕೇತಿಕವಾಗಿ ಒಂದು ಆ ಹೂವಿನ ಹಾರವನ್ನು ಹಾಕಿ ಒಂದು ಫಂಕ್ಷನ್ ಅಂತ ಮಾಡ್ತೀವಿ ಕಾರ್ಯಕ್ರಮವನ್ನು. ಆದರೆ ಇದರ ಬಗ್ಗೆ ಸಾವಿತ್ರಿಬಾಯಿ ಪೂಲೆ ಅವರು ಮಾಡಿರ್ತಕ್ಕಂಥ ಒಂದು ಸಮಾಜ ಸುಧಾರಣೆ ಆಗಿರ್ಬೋದು, ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಆಗಿರ್ಬೋದು, ಅವರ ಜೀವನವನ್ನು ಕ್ರಾಂತಿಕಾರಕವಾಗಿ ಮಾಡಬೇಕು. ಅಂದರೆ ಹೆಚ್ಚು ಹೆಚ್ಚು ಆ ಒಂದು ಸೆಮಿನಾರ್ಗಳು, ವರ್ಕ್ಶಾಪ್ಗಳು, ಅವರ ಮಾಡಿರ್ತಕ್ಕಂಥ, ಈಗ ಎಷ್ಟೋ ಜನಕ್ಕೆ ಸಾವಿತ್ರಿಬಾಯಿ ಪೂಲೆ ಯಾರು ಅಂತಾರೆ. ಈಗ ನಿನ್ನೆ ಮೊನ್ನೆ ಬಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಏನೋ ಒಂದು ಮಾಡಿದ್ರೆ ಅವ್ರನ್ನ ಹೆಚ್ಚು ವಿಜೃಂಭಿಸ್ತೀವಿ ನಾವು, ಓ ಅವರೇ ಹೀರೋ ಹೀರೋಯಿನ್ ಅಂತ ಅಂದ್ಬಿಟ್ಟು. ಅಂದರೆ ಅಂದರೆ ಸಮಾಜದಲ್ಲಿ ಇಂತಹ ಒಂದು ನಾವು ನಮ್ಮ ಒಂದು ಮನಸ್ಥಿತಿ ಎಷ್ಟರ ಮಟ್ಟಿಗಿದೆ ಅಂದರೆ, ಯಾರೋ ಒಬ್ಬರನ್ನ ನಾವು ಆ ಥರ ಒಂದು ಗುರುತಿಸಿದಾಗ ಇಂತಹ ದೇಶ ಸೇವೆಯನ್ನು, ಸಮಾಜ ಸುಧಾರಣೆಯನ್ನು, ಶೈಕ್ಷಣಿಕ ತತ್ವಗಳನ್ನು, ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸ್ಕೋಬೇಕು. ನಾವೆಲ್ಲ ಪ್ರತಿಯೊಬ್ಬರು ಹೆಣ್ಣಾಗಲಿ ಗಂಡಾಗಲಿ ಅವರ ಆದರ್ಶ ದಾಂಪತ್ಯವನ್ನು, ಅವರ ಜೀವನವನ್ನು ನೋಡಿದಾಗ, ನೋಡ್ರಿ ಅವರ ಬಯೋಗ್ರಫಿ ಇದೆ, ಅದನ್ನು ಓದಿದಾಗ ನಮ್ಗನ್ಸುತ್ತೆ ಬಹುಶಃ ಸಮಾಜದಲ್ಲಿ ಬದುಕಿದ್ರೆ ಇರೋದೇ ಎಪ್ಪತ್ತು ಎಂಬತ್ತು ವರ್ಷಗಳು ಮ್ಯಾಕ್ಸಿಮಮ್, ಅದು ಐವತ್ತು ಅರವತ್ತು ವರ್ಷ ಮಿನಿಮಮ್, ಅದು ಆ್ಯಾವ್ರೇಜ್ ವಯಸ್ಸು. ಅಷ್ಟರಲ್ಲಿ ನಮ್ಮ ಜೀವನ ಸುಖಕರವಾಗಿರಬೇಕು. ನಾವು ಮಾಡಿದಂತಹ ಸೇವೆಗಳು ಸಮಾಜಕ್ಕೆ ಸುಧಾರಣೆ, ಮಾರ್ಗದರ್ಶನ ಆಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನತಕ್ಕಂಥ ಅವರ ದೃಷ್ಟಿಕೋನಗಳನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು ಪ್ರತಿಯೊಬ್ಬರು. ನಮ್ಮ ನಮ್ಮ ಮಾನ್ಯ ಕುಲಪತಿಯವರು ಯಾವಾಗಲೂ ಹೇಳ್ತಾರೆ, ಬಸವ ಬುದ್ಧ ಬಸ್ ಆ ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಳ್ಳಿ, ಕಾಯಕವೇ ಕೈಲಾಸ, ಅರಿವೇ ಜ್ಞಾನ, ಇವೆಲ್ಲವನ್ನೂ ಸಹ ಅವರ ಅನುಭವದ ಮಾತುಗಳು ಮತ್ತು ಓದಿ ತಿಳ್ಕೊಂಡಿರ್ತಕ್ಕಂಥ ಮಾತುಗಳು. ಹಾಗಾಗಿ ಪ್ರತಿಯೊಬ್ಬರು ಇಂಥ ತತ್ವ ಸಿದ್ಧಾಂತಗಳನ್ನು ಮತ್ತು ಆದರ್ಶಗಳನ್ನು ನಾವು ರೂಢಿಸ್ಕೊಳ್ಳೋಣ, ಉತ್ತಮವಾದಂತಹ ಸಮಾಜದ ವ್ಯಕ್ತಿಯಾಗಿ ಬದುಕೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.